Hello, welcome back to my YouTube channel. So ತುಂಬ ದಿವಸ ಆಯಿತು ವಿಡಿಯೋ ಹಾಕಿ, ಆಲ್ಮೋಸ್ಟ್ ಒನ್ ಮಂತ್ ಹತ್ತತ್ರ ಆಗಿದೆ. ಸೊ ಇವತ್ತು ಏನು ಆ, ತೋರಿಸ್ತಿದ್ದೀನಿ ಅಂದರೆ ಸೋಪು ಹೇಗೆ ಮಾಡೋದು ಅಂತ ರೆಮಿಡಿ ತೋರಿಸ್ತೀನಿ, ಅಂದರೆ I mean recipe ತೋರಿಸ್ತೀನಿ. ಜೆಸಿಕಾ ಅಂತ ನನಗೆ ವಿಡಿಯೋನೇ ಮಾಡೋಕೆ ಬಿಡೋದಿಲ್ಲ. ನಮ್ಮ ಮನೇಲಿ ಮೂರು ಜನ ಮಕ್ಕಳು. ಸೊ ಇವ್ರನ್ನ ಇಟ್ಕೊಂಡು ನಿಜವಾಗ್ಲೂ ವಿಡಿಯೋ ಮಾಡೋದು ತುಂಬಾನೇ ಕಷ್ಟ. ಸೊ ಅದರಿಂದ ಸ್ವಲ್ಪ ವಿಡಿಯೋ ಸ್ಟಾಪ್ ಮಾಡಿದ್ದೆ. ಹಾಗೇನೆ ಮಕ್ಳಿಗೂ ಹುಷಾರಿರ್ಲಿಲ್ಲ, ನಮಗೂ ಹುಷಾರಿರ್ಲಿಲ್ಲ ಹುಷಾರಿರ್ಲಿಲ್ಲ ನನಗೂ ನನ್ನ ತಂಗಿಗೂ ಮನೇಲಿ ಎಲ್ರಿಗೂ ಸ್ವಲ್ಪ ಹುಷಾರಿರ್ಲಿಲ್ಲ. ಸೊ ಅದರಿಂದ ಇವಾಗ ಸ್ವಲ್ಪ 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 ಬೆಟರ್ ಆಗಿದ್ದೀವಿ ಅನ್ನೋದು. ಹಾಗೆ ಸೋಪ್ ಕೂಡ ಖಾಲಿ ಆಗ್ಬಿಟ್ಟಿತ್ತು. ಸೊ ಹಾಗೆ ಮಾಡ್ಕೊಂಡ್ಬಿಡೋಣ ಅಂತ ಹೇಳ್ಬಿಟ್ಟು ಆ ರೆಮಿಡಿ ಕೂಡ ನಾನು ನಿಮಗೆ ತೋರಿಸ್ತೀನಿ, ಹೇಗೆ ಮಾಡೋದು ಅಂದ್ಬಿಟ್ಟು, ರೆಸಿಪಿ ಹೇಗೆ ಮಾಡೋದು ಅಂದ್ಬಿಟ್ಟು, ನಾವು ಹೇಗೆ ಮಾಡ್ತೀರಿ ಅಂದ್ಬಿಟ್ಟು. ಅದನ್ನ ನಾನು ಫಿಫ್ಟೀನ್ ಡೇಸಿಂದ ಯೂಸ್ ಮಾಡ್ತಾ ಇದ್ದೀನಿ. ನಾನು ಬಿಫೋರ್ ಆಫ್ಟರ್ ಪಿಕ್ಚರ್ ಕೂಡ ಆ್ಯಡ್ ಮಾಡ್ತೀನಿ. ಸೊ ಅದನ್ನ ನೋಡ್ಬಿಟ್ಟು ನೀವು ಟ್ರೈ ಮಾಡಿ ನೋಡ್ಬೋದು. ಜಸ್ಟ್ ಫಿಫ್ಟೀನ್ ಡೇಸಲ್ಲೇ ನಮಗೆ ರಿಸಲ್ಟ್ ಸಿಕ್ಕಿದೆ. ಸೊ ಒಳ್ಳೆ ರಿಸಲ್ಟು. ಸೊ ಅದು ನಮ್ಮಮ್ಮನೇ ನಮಗೆ ಮಾಡಿ ಕೊಟ್ಟಿದ್ದು. ಇವಾಗ ಆ ರೆಮಿಡಿಯನ್ನ ನೀವು ನೋಡ್ಕೊಂಡ್ ಬಂದ್ಬಿಡಿ ಹೋಗ್ಬಿಟ್ಟು, ಓಕೆನಾ? ಹೇಗೆ ಮಾಡೋದು ಅಂತ ತಿಳಿಸ್ಕೊಡ್ತೀವಿ. ಅದೇ ರೀತಿ ಎಲ್ಲ ಪ್ರಾಡಕ್ಟ್ಸು ನಿಮ್ಗೆ ಈಸಿಯಾಗಿ ಸಿಕ್ಬಿಡುತ್ತೆ. ಫ್ಲಿಪ್ಕಾರ್ಟ್, ಅಮೆಝಾನ್ ಎಲ್ಲದರಲ್ಲೂ ಸಿಗುತ್ತೆ. ಸೊ ಮೆಡಿಕಲ್ ಶಾಪಲ್ಲೂ ನೀವು ಕೂಡ ತೊಗೊಬೋದು. ಸೊ ರೆಸಿಪಿ ನೋಡ್ಕೊಂಡ್ ಬಂದ್ಬಿಡಿ. ನನ್ನ ಮಗ ನೋಡಿ, ಇವನಿಗೂ ಹುಷಾರಿಲ್ಲ, ಸ್ವಲ್ಪ ಕೋಲ್ಡ್ ಆಗ್ಬಿಟ್ಟಿತ್ತು. ಸೊ ಅದರಿಂದ ವಿಡಿಯೋ ಮಾಡೋಕ್ಕಾಗಿರ್ಲಿಲ್ಲ. ಇನ್ಮೇಲೆ ಕಂಟಿನ್ಯೂಸ್ ಆಗಿ ವಿಡಿಯೋ ಮಾಡೋಕ್ಕೆ ಟ್ರೈ ಮಾಡ್ತೀನಿ, ನೋಡೋಣ ಆಯ್ತಾ.
ಹಾಯ್. ಅದಕ್ಕೆ ಮೊದಲನೇದಾಗಿ ಬಂದು ಅಲೋವೆರಾ ತೊಗೊಳ್ಬೇಕು. ಒರಿಜಿನಲ್ ಪ್ಲ್ಯಾಂಟ್ದು ಅಲೋವೆರಾ ತೊಗೊಂಡು ಅದನ್ನು ನೀಟಾಗಿ ಒಳಗಡೆ ಇರೋ ಜೆಲ್ನ ತೊಗೊಂಡು ಕಟ್ ಮಾಡಿ ಅದನ್ನು ಒಂದು three to five times wash ಮಾಡ್ಕೋಬೇಕಾಗತ್ತೆ ನೀಟಾಗಿ. ಸೊ ಸ್ವಲ್ಪ ವಾಯ್ಸ್ ಅಡ್ಜಸ್ಟ್ ಮಾಡ್ಕೊಳ್ಳಿ, ಸ್ವಲ್ಪ ಹುಷಾರಿಲ್ದಿರೋ ಕಾರಣ ನನ್ನ ವಾಯ್ಸ್ ಹಾಗಿದೆ. ಹಾಗೆಯೇ ಸೋಪ್ ಬೇಸು, ಇದು ಬಂದು ನಾನು ಫ್ಲಿಪ್ಕಾರ್ಟಲ್ಲಿ ಆರ್ಡ್ರ್ ಮಾಡಿ ತೊಗೊಂಡಿದ್ದು ಗ್ಲಿಸರಿನ್ ಸೋಪ್ ಬೇಸು. ಸೊ ತುಂಬಾ ಚೆನ್ನಾಗಿದೆ. ಸೊ ಮೇ ಬಿ ಇದರಿಂದನೂ ಸ್ವಲ್ಪ ಗ್ಲೋ ಬರ್ತಿರ್ಬೋದೇನೋ, ನಂಗೆ ಗೊತ್ತಿಲ್ಲ. ಹಾಗೆಯೇ ನಾವು ಫಸ್ಟು ಪಿಯರ್ಸ್ ಯೂಸ್ ಮಾಡಿ ಮಾಡ್ಕೊಳ್ತಿದ್ವಿ, ಬಟ್ ಇವಾಗ ಈ ಸೋಪ್ ಬೇಸ್ ತೊಗೊಂಡಿದ್ದೀವಿ ಫಸ್ಟ್ ಟೈಮ್. ತುಂಬ ಚೆನ್ನಾಗೇ ಇದೆ. ಬಟ್ ಏನಂದರೆ ಸ್ವಲ್ಪ ನೊರೆ ಬರೋದಿಲ್ಲ. ನೊರೆ ಯಾಕೆ ಬರಲ್ಲ ಅಂದರೆ ಆರೆಂಜ್ ಪೀಲ್ ಪೌಡರ್ ಹಾಕ್ತೀವಲ್ಲ, ಅದಕ್ಕೋಸ್ಕರ. ಹಾಗೆಯೇ ರೋಸ್ ಪೆಟಲ್ಸ್ನ ತೊಗೊಳ್ಬೇಕಾಗತ್ತೆ. ನೀವು ಯಾವ ಕಲರ್ ಬೇಕಾದರೂ ತೊಗೋಬೋದು, ನಾವು ರೆಡ್ ತೊಗೊಂಡಿದ್ದೀವಿ. ಒಂದು ಅದರಲ್ಲಿ ಟೆನ್ ರೋಸಸ್ನ ಆ ಥರ ಬಿಡಿಸಿ ಇಟ್ಕೋಬೇಕಾಗತ್ತೆ. ಸೊ ಹೀಗೆ ನೋಡ್ತಿದ್ದೀರಲ್ಲ, ಆಲೂವೆರನ ಚೆನ್ನಾಗಿ ಕಟ್ ಮಾಡಿ ನೀಟಾಗಿ ಒಂದು ಮೂರು ಮೂರರಿಂದ ನಾಲ್ಕು ಸಲ ತೊಳಿಬೇಕಾಗತ್ತೆ. ಅದಾದಮೇಲೆ ಸೋಪ್ ಬೇಸ್ನ ನೀಟಾಗಿ ಚಿಕ್ಕ ಚಿಕ್ಕದಾಗೆ, ತುಂಬ ಚಿಕ್ಕದಾಗಿ ಕಟ್ ಮಾಡ್ಕೋಬೇಕು. ಯಾಕಂದರೆ ಅದನ್ನು ನಾವು ಡಬಲ್ ಮ ಡಬಲ್ ಬಾಯ್ಲಿಂಗ್ ಮೆಥಡಲ್ಲಿ ಅದನ್ನು ಕರಗಿಸ್ಕೊಳ್ಳೋದು, ಅದಕ್ಕೋಸ್ಕರ. ಅದಾದಮೇಲೆ ಗ್ಲಿಸರಿನ್ ತೊಗೋಬೇಕು. ಇದು ನಿಮಗೆ ಮೆಡಿಕಲ್ ಶಾಪಲ್ಲೂ ಸಿಗುತ್ತೆ, ಫ್ಲಿಪ್ಕಾರ್ಟ್, ಅಮೆಝಾನ್ ಎಲ್ಲಿ ಬೇಕಾದರೂ ಸಿಗುತ್ತೆ. ಸೊ ಬೆನಿಫಿಟ್ ಬೆನಿಫಿಟ್ಸು ಅದನ್ನೆಲ್ಲ ನೀವು ಓದ್ಕೊಂಡು ನೀವು ತೊಗೊಬೋದು. ನಿಮಗೆ ಬೇಕು ಅಂತಂದರೆ ಮೆಡಿಕಲಲ್ಲೂ ತೊಗೊಬೋದು. ಸೊ ಫ್ಲಿಪ್ಕಾರ್ಟಲ್ಲೆಲ್ಲ ಆಫರ್ ಇರುತ್ತೆ. ಸೊ ನೀವು ನೋಡಿಕೊಂಡು ಯಾವುದ್ರಲ್ಲಿ ಬೇಕೋ ಅದರಲ್ಲಿ ತೊಗೊಳ್ಳಿ, ಆಯಿತಾ? ಅದಾದಮೇಲೆ ರೋಸ್ ವಾಟರ್. ರೋಸ್ ವಾಟರ್ ನೀವು ಯಾವುದು ಬೇಕೋ, ನಿಮಗೆ ಯಾವುದು ಸೆಟ್ ಆಗುತ್ತೋ ಫೇಸ್ಗೆ ಅದನ್ನು ತೊಗೊಳ್ಳಿ. ನಾನಿಲ್ಲಿ ಗುಲಾಬರಿ ರೋಸ್ ವಾಟರ್ ತೊಗೊಂಡಿದ್ದೀನಿ. ಅದಾದಮೇಲೆ ಇದು ಬಂದು orange peel powder. So orange ಸಿಪ್ಪೆನ ಒಣಗಿಸಿ ಒಂದು ಹತ್ತು ದಿನ ಒಣಗಿಸಿ ಚೆನ್ನಾಗೆ.
ಜೆಸಿಕಾಗೂ ಸ್ವಲ್ಪ ಹುಷಾರಿಲ್ಲ ಗೈಸ್ ತುಂಬಾ.
ಅದನ್ನು ನೀವು ಮಿಕ್ಸಿಯಲ್ಲಿ ಗ್ರೈಂಡ್ ಮಾಡಿ ಅದನ್ನು ಇಟ್ಕೋಬೇಕಾ ಇಟ್ಕೊಂಡು ಇಟ್ಕೋಬೋದು.
ಅಂದ್ರೆ ಫಸ್ಟು ನನ್ನ ಮಗನ್ಗೆ ಹುಷಾರಿರ್ಲಿಲ್ಲ, ಆಮೇಲೆ ಜೆಸಿಕಾಗೆ.
ಅದನ್ನು ನೀವು <clears throat> face pack ಕೂಡ ಯೂಸ್ ಮಾಡ್ಬೋದು, ಫೇಸ್ ಪ್ಯಾಕ್ ಆಗಿ ಕೂಡ ಯೂಸ್ ಮಾಡ್ಬೋದು.
ನೋಡಿ ಮೂಗಲ್ ಬೇರೆ ಸೋರ್ತಾ ಇದೆ.
ಅದರಲ್ಲಿ ಕರ್ಡು ಅಥವಾ ರೋಸ್ ವಾಟರು ಅಥವಾ ಮಿಲ್ಕು, ಕೆನೆ ಅದನ್ನೆಲ್ಲ ಹಾಕ್ಕೊಂಡು ನೀವು ಫೇಸ್ ಪ್ಯಾಕ್ಗೆ ಅಪ್ಲೈ ಮಾಡ್ಕೊಬೋದು.
ಏನು?
ಸೊ ಹೀಗೆ ಕಟ್ ಮಾಡ್ಕೊಂಡು ಆದಮೇಲೆ ನಾನು ವೈಟ್ ರೋಸ್ ಕೂಡ ತೊಗೊಂಡೆ. ಮಾಡಿ ಮೇಲೆ ಒಂದೇ ಒಂದು ಬಿಟ್ಟಿತ್ತು, ಅದು ಕೂಡ ತಗೊಂಡೆ. ಸೊ ನೋಡಿ, ಈ ಥರ ಚಿಕ್ಕ ಚಿಕ್ಕದಾಗೆ ನೀವು ಕಟ್ ಮಾಡ್ಕೋಬೇಕು ಪೀಸಸ್ಸು. ಅದಾದಮೇಲೆ ಒಂದು ಬಾಣಲೆಯಲ್ಲಿ ನೀರು ಇಟ್ಕೊಳ್ಳಿ. ನೀವು ಬಾಣಲೆಯಲ್ಲಿ ಇಟ್ಕೊಂಡ್ರು ಓಕೆ, ಪಾತ್ರೆಯಲ್ಲಿ ಇಟ್ಕೊಂಡ್ರು ಓಕೆ. ಅದಾದಮೇಲೆ ಇದು ಕೇಳಿಸ್ಕೊಳ್ಳಿ, ರೋಸ್ ಏನು ರೋಸ್ ಪೆಟಲ್ಸ್ ಇತ್ತು, ರೋಸ್ ಪೆಟಲ್ಸು ಮತ್ತು ಅಲುವೆರಾ ಅದನ್ನು ರುಬ್ಕೊಂಡಿರೋದು, ಗ್ರೈಂಡ್ ಮಾಡಿರೋದು. ರೋಸ್ ಪೆಟಲ್ಸ್ ಮತ್ತು ಅಲುವೆರಾ ರುಬ್ಕೊಂಡಿರೋದು. ಅದಾದಮೇಲೆ ಈ ಥರ ಡಬಲ್ ಬಾಯ್ಲಿಂಗ್ ಮೆಥಡಲ್ಲಿ ಇದನ್ನು ಕರಗಿಸ್ಕೋಬೇಕಾಗತ್ತೆ. ಒಂದು ಪಾತ್ರೆಯಲ್ಲಿ ಆ ಸೋಪ್ ಬೇಸ್ ಏನಿರುತ್ತೆ ಅದನ್ನು ಕರಗಿಸ್ಕೊಳ್ಳಿ. ಪ್ಯೂರ್ ಕೊಕೊನಟ್ ಆಯಿಲ್ ನಿಮಗೆ ಬೇಕಾಗತ್ತೆ. ನೀವು ಇಲ್ಲಿ ಕೂಡ ಏನಪ್ಪ ಆಲ್ಮಂಡ್ ಆಯಿಲು, ಆಲಿವ್ ಆಯಿಲ್ ಯಾವ್ದು ಬೇಕಾದರೂ ಯೂಸ್ ಮಾಡ್ಕೋಬೋದು. ಈ ಮೂರರಲ್ಲಿ ಮೂರು ಕೂಡ ಯೂಸ್ ಮಾಡ್ಕೋಬೋದು ಅಥವಾ ಒಂದಾದರೂ ಯೂಸ್ ಮಾಡ್ಕೊಬೋದು. ತುಂಬ ಒಳ್ಳೆಯದು ಸ್ಕಿನ್ನಿಗೆ. ನಾನು ಪ್ಯೂರ್ ಕೊಕೊನಟ್ ಆಯಿಲ್ ತಗೊ ತರಿಸ್ಕೊಂಡು ಹಾಕ್ಕೊಂಡಿದ್ದೀನಿ. ಸೊ ಇದು ತಮಿಳ್ನಾಡಿಂದ ತರಿಸಿದ್ದು. ಅದಾದಮೇಲೆ ಅರಿಶಿನ ಪುಡಿ, ಅರಿಶಿನ ಪುಡಿ ಗೋಪು ಗೋಪುರಂ ಅರಿಶಿನ ಪುಡಿ ತೊಗೊಳ್ಳಿ. ಸೊ ಈ ಅವು ಅನ್ನಕ್ಕೆಲ್ಲ ಹಾಕ್ತಾರಲ್ಲ, ಫುಡ್ಡಿಗೆಲ್ಲ ಯೂಸ್ ಮಾಡ್ತಾರಲ್ಲ, ಅದು ತೊಗೋಬೇಡಿ. ಫೇಸ್ಗೆ ಅಂತಲೇ ಸಪ್ರೇಟಾಗಿದೆ, ಅದು ತೊಗೊಳ್ಳಿ. ಹಾಗೆಯೇ ವಿಟಮಿನ್ ಕ್ಯಾಪ್ಸ್ಯೂಲ್ಸು, ಹಾಗೆ ಮೋಲ್ಡು. ಸೊ ಸೋಪ್ದು ಮೋಲ್ಡು ಆರ್ಡ್ರ್ ಮಾಡಿ ತೊಗೊಂಡಿದ್ದೆ ನಾನು ಫ್ಲಿಪ್ಕಾರ್ಟಲ್ಲಿ. ಸೊ ಅದನ್ನೇ ಯೂಸ್ ಮಾಡ್ತಾಯಿದ್ದೀನಿ. ನೋಡಿ, ಈ ಥರ ನೀಟಾಗೆ ಏನಂದರೆ ಕರ್ಗಾದ್ಮೇಲೆ ಅದಕ್ಕೆ ಒಂದು three to five tablespoon of orange ಪೌಡ್ರನ್ನ ಹಾಕ್ಕೋತಾ ಇದ್ದೀವಿ. ಸೊ ಅದನ್ನು ಹಾಕ್ಕೊಂಡು ಚೆನ್ನಾಗಿ ತಿರುವ್ಕೋಬೇಕು, ಇಲ್ಲಾಂದರೆ ಗಂಟು ಕಟ್ಕೊಬಿಡುತ್ತೆ. ಸೊ ಚೆನ್ನಾಗಿ ಈ ಕಡೆ ಒಬ್ರು ಮಾಡ್ದ ಈ ಕಡೆ ತಿರುವ್ಕೋತಾ ಇದ್ದರೆ ಆ ಕಡೆಯಿಂದ ಒಬ್ಬರು ಆ್ಯಡ್ ಮಾಡ್ತಾ ಇರಬೇಕು. ಸೊ ಇದು ನಮ್ಮಮ್ಮ ಮತ್ತು ನನ್ನ ತಂಗಿ ಮಾಡ್ತಾ ಇರೋದು, ನಾನು ಶೂಟ್ ಮಾಡ್ತಿದ್ದೆ. ಸೊ ಇದಾದಮೇಲೆ ನೀವು ಚೆನ್ನಾಗಿ ತಿರುವಾಕೊಳ್ಳಿ ನೀಟಾಗಿ. ಅದು ಕರಗೋವರೆಗೂ ನೆಕ್ಸ್ಟ್ ಪ್ರಾಡಕ್ಟ್ ಆ್ಯಡ್ ಮಾಡಬಾರ್ದು. ಅಲ್ಲಿವರೆಗೂ ನೀವು ನೀಟಾಗಿ ಮಿಕ್ಸ್ ಮಾಡ್ಕೊಳ್ತಾ ಇರಬೇಕು. ಲೋ ಫ್ಲೇಮಲ್ಲೇ ಇಟ್ಕೋಬೇಕು. ಗ್ಯಾಸ್ ಯಾವುದೇ ಕಾರಣಕ್ಕೂ ಆಫ್ ಮಾಡೋಕ್ಕೆ ಹೋಗಬೇಡಿ. ನೀರು ಬಿಸಿಯಾಗೇ ಇರಬೇಕು. ಈಗ ಒಂದು ಐದರಿಂದ ಹತ್ತು ಸ್ಪೂನು ಅಥವಾ ನಿಮ್ಗೆ ಜಾಸ್ತಿ ಆಯಿತು ಅಂದರೆ ಐದರಿಂದ ಏಳು ಸ್ಪೂನು ಬಂದು ತೆಂಗಿನೆಣ್ಣೆ ಆ್ಯಡ್ ಮಾಡ್ಕೊಳ್ಳಿ. ಇಲ್ಲಾಂದರೆ ಆಲಿವ್ ಆಯಿಲ್, ಇಲ್ಲಾಂದರೆ ಆಲ್ಮೆನ್ ಆಲ್ಮಂಡ್ ಆಯಿಲ್ ಆ್ಯಡ್ ಮಾಡ್ಕೊಬೋದು. ಅದಾದಮೇಲೆ ರೋಸ್ ವಾಟರ್, ರೋಸ್ ವಾಟರ್ ಒಂದು ಹತ್ತು ಟೇಬಲ್ ಸ್ಪೂನ್ ಆ್ಯಡ್ ಮಾಡ್ಕೊಂಡಿದ್ದೀನಿ. ಅದನ್ನು ಚೆನ್ನಾಗೆ ಮಿಕ್ಸ್ ಮಾಡ್ಕೊಳ್ತಾ ಇರಬೇಕಾದ್ರೆ ಈ ಕಡೆ ನಾವು ರುಬ್ಬಿಟ್ಕೊಂಡಿರೋ ಅಲೋವೆರಾ ಜೆಲ್ ಮತ್ತು ರೋಸ್ನ ರೋಸ್ ಪೆಟಲ್ಸ್ ಏನು ರುಬ್ಕೊಂಡಿದ್ವೋ ಅದನ್ನು ನೀವು ಆ್ಯಡ್ ಮಾಡಿಕೊಂಡು ಅದನ್ನು ಕೂಡ ಚೆನ್ನಾಗೇ ಮಿಕ್ಸ್ ಮಾಡ್ಕೋಬೇಕು. ಸೊ ನಾನು ಈ ವಿಡಿಯೋ ಏನಕ್ಕೆ ಹಾಕ್ತಿದ್ದೀನಿ ಅಂದರೆ ತುಂಬ ಜನ ಸುಮ್ಮನೆ ಹಾಕ್ತಿದ್ದಾಳೆ ಅನ್ಕೊಬೋದು. ನನ್ನ ಫ್ರೆಂಡ್ಸ್ ಕೂಡ ಕೇಳಿದರು, ಹಾಗೆ ನನ್ನ ಕಸಿನ್ ಸಿಸ್ಟರ್ಸ್ ಕೂಡ ಕೇಳಿದರು, ಅವರಿಗೋಸ್ಕರ ಈ ವಿಡಿಯೋ ಹಾಕ್ತಾಯಿದ್ದೀನಿ ಅಷ್ಟೇ. ಅದಾದಮೇಲೆ ಗ್ಲಿಸರಿನು ಒಂದು ಐದರಿಂದ ಆರು ಟೇಬಲ್ ಸ್ಪೂನ್ ಗ್ಲಿಸರಿನ್ನ ಹಾಕ್ಕೊಳ್ಳಿ.
ಅದನ್ನು ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ನಾನಿಲ್ಲಿ ವಾಯ್ಸ್ ಓವರ್ ಕೊಡ್ತಿದ್ರೆ ನನ್ನ ಮಗ ಗುರುಗುರು ಅಂತ ನನ್ನನ್ನೇ ನೋಡ್ತಾ ಇದ್ದಾನೆ. ಓಕೆ, ಇಲ್ಲಿ five table to six table spoon of ಗ್ಲಿಸರಿನ್ನ add ಮಾಡಿಕೊಂಡು ಈಗ ಬಂದು ಕ್ಯಾಪ್ಶೂಲ್ಸ್ ಒಂದು ಹತ್ತು ಕ್ಯಾಪ್ಶೂಲ್ಸ್ ಆದರೂ ಈ ವಿಟಮಿನ್ ಇ ಕ್ಯಾಪ್ಶೂಲ್ಸ್ ಆ್ಯಡ್ ಮಾಡ್ಕೊಳ್ಳಿ ಆಯಿತಾ. ಅದನ್ನು ಹಾಕ್ಕೊಂಡು ಚೆನ್ನಾಗೆ ಮಿಕ್ಸ್ ಮಾಡ್ಕೊಳ್ಳಿ. ಸೊ ಇದಾದಮೇಲೆ ಇಷ್ಟೇ. ಸೊ ಅರಿಶಿನ ಪುಡಿ ಯಾಕೆ ಹಾಕ್ತಿಲ್ಲ ಅಂತ ಹೇಳ್ತೀನಿ. ಇವಾಗ ಒಂದು ಮೋಲ್ಡ್ಗೆ ಒಂದು ಕೋಕೋನಟ್ ಆಯಿಲ್ನ ಚೆನ್ನಾಗಿ ಅಪ್ಲೈ ಮಾಡಿ ಅದನ್ನು ನೀಟಾಗಿ ಸವರ್ಕೊಂಡು ಅದರಲ್ಲಿ ಹಾಕ್ತಾ ಇದ್ದಾರೆ. ಈ ರೋಸ್ ಪೆಟಲ್ ಏಂತಕ್ಕೆ ಅಂದರೆ ಅರಿಶಿಣ ಹಾಕ್ತೀರ ನಮ್ಮ ಅಣ್ಣನಿಗೆ ಎರಡು ಸೋಪ್ ಮಾಡಿದ್ದೀವಿ. ಸೊ ಏಂತಕ್ಕಂದರೆ ಅವನು ಸೋಪ್ ಯೂಸ್ ಮಾಡ್ತಾನೆ. ಅರಿಶಿಣ ಏನಾದರೂ ಹಾಕ್ಬಿಟ್ರೆ ಅರಿಶಿಣ ಏನಾದರೂ ಹಾಕ್ಬಿಟ್ರೆ ಅವನಿಗೆ ದಾಡಿ ಬರೋದಿಲ್ಲ ಅನ್ನೋದು ಕಾರಣ ಅರಿಶಿಣ ಹಾಕಿಲ್ಲ. ಸೊ ಇವಾಗ ಎರಡು ಅವನಿಗೆ ಸಪ್ರೇಟಾಗಿ ಮಾಡಿಬಿಟ್ಟು ಆ ಗುರ್ತಿಗೋಸ್ಕರ ಆ ಪೆಟಲ್ಸ್ನ ಹಾಕಿದ್ದೀವಿ ಅಷ್ಟೇ. ಈಗ ಮತ್ತೆ ಅದೇ ಕಡಾಯಲ್ಲಿ ಅದನ್ನು ಇಟ್ಬಿಟ್ಟು ಸೋಪ್ ಬೇಸ್ನ ಏನು ಮಾಡಿರ್ತೀವಿ ಅದನ್ನು ಇಟ್ಬಿಟ್ಟು ಅದಕ್ಕೆ ಅರಿಶಿಣ ಹಾಕ್ಬಿಟ್ಟು ಚೆನ್ನಾಗೇ ಮಿಕ್ಸ್ ಮಾಡ್ಕೊಳ್ಳಿ ಆಯಿತಾ. ಸೊ ಇದು ನನಗೆ, ಅಮ್ಮಗೆ, ನನ್ನ ತಂಗಿಗೆ ಈ ಅರಿಶಿಣ ಹಾಕಿ ಮಾಡೋದು, ನಮ್ಮ ಡ್ಯಾಡಿ ಯೂಸ್ ಮಾಡಲ್ಲ. ಸೊ ಇದನ್ನು ಹಾಕ್ಬಿಟ್ಟು ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು, ಇಲ್ಲಾಂದರೆ ಗಂಟು ಕಟ್ಕೊಬಿಡುತ್ತೆ. ಸೊ ಚೆನ್ನಾಗಿ ಮಿಕ್ಸ್ ಮಾಡ್ಕೋತಾನೆ ಇರಬೇಕು. ಬಟ್ ಇದು ಮಾಡೋಕ್ಕೆ ಎಲ್ಲ ನೀವು ಎಲ್ಲನೂ ಪ್ರಿಪೇರ್ ಮಾಡ್ಕೊಂಡು ಇಟ್ಕೊಂಬಿಟ್ರೆ ಐಟಮ್ಸ್ ಎಲ್ಲ ಇದು ಮಾಡೋದಕ್ಕೆ ಒಂದು ಹತ್ತು ನಿಮಿಷ ಆಗುತ್ತೆ ಅಷ್ಟೇ. ಸೊ ಬೇಗ ಮಾಡ್ಕೊಬೋದು. ಹಾಗೆಯೇ ಫ್ಲಿಪ್ಕಾರ್ಟಿಂದ ನಾನು ಎರಡು ಸರ್ಫೆಕ್ಸೆಲ್ ಲಿಕ್ವಿಡ್ನ ಆರ್ಡ್ರ್ ಮಾಡಿದ್ದೆ, ಒನ್ ವೀಕ್ ಮೇಲೆ ಆಯಿತು. ಸೊ ಅದರಿಂದ ಬಟ್ಟೆಗಳು ಹಾಕಿ ಅದನ್ನು ಕೂಡ ಆರ್ಡರ್ ಮಾಡಿ ತೆಗೆಸ್ಕೊಂಡೆ ತರಿಸ್ಕೊಂಡಿದ್ದೆ. ಒಂದು ಟ್ವೆಂಟಿ ಮಿನಿಟ್ಸಲ್ಲೇ ತೊಗೊಬಂದು ಕೊಟ್ಬಿಟ್ರು. ಈಗ ಇದೇ ಮೋಲ್ಡ್ಗೆ ಹಾಕಿ ಇದು ನೀವು ರೆಫ್ರಿಜರೇಟರಲ್ಲೂ ಕೂಡ ಇಟ್ಕೋಬೋದು, ಫ್ರಿಜ್ಜಲ್ಲಿ ಕೂಡ ಇಟ್ಕೋಬೋದು, ಅಥವಾ ಹೊರಗಡೆ ಕೂಡ ಇಟ್ಕೋಬೋದು. ಹೊರಗಡೆ ಅಂದರೆ ನಿಮಗೆ ಟೂ ಅವರ್ಸ್ ಬೇಕಾಗುತ್ತೆ, ಫ್ರಿಜ್ಜಲ್ಲಿ ಅಂದರೆ ಒಂದು ಟ್ವೆಂಟಿ ಮಿನಿಟ್ಸ್ ಸಾಕು, ಬೇಗನೆ ಸೋಪ್ ಆಗಿಬಿಡತ್ತೆ. ಸೊ ನಾನಿವತ್ತು ಲಾಸ್ಟ್ ಟೈಮು ನಾವು ಹೊರಗಡೆ ಇಟ್ಟಿದ್ವಿ, ಬಟ್ ಈ ಸರಿ ಜಾಕ್ಸನ್ ಎಲ್ಲಾದರೂ ಬಿಳಿಸ್ಬಿಡ್ತಾನಂತ ಹೇಳ್ಬಿಟ್ಟು ಜಾಸ್ತಿ ಸೋಪ್ ಮಾಡಿದ್ವಲ್ಲ. ಲಾಸ್ಟ್ ಟೈಮ್ ನಾವು ಎರಡೇ ಎರಡರಿಂದ ನಾಲ್ಕೇನೋ ಮಾಡಿದ್ವಿ, ಈ ಸರಿ ಆರೋ ಎಂಟೋ ಏನೋ ಮಾಡಿದ್ವಿ. ಅದರಿಂದ ಫ್ರಿಜ್ಜಲ್ಲಿ ಇಟ್ಬಿಟ್ವಿ ಒಂದು ಟ್ವೆಂಟಿ ಮಿನಿಟ್ಸಲ್ಲಿ. ಓಕೆ, ಇವಾಗ ಇದು ಬೌಲ್ ಏನಕ್ಕೆ ಅಂದರೆ ನಾನು ಹೇಳ್ತೀನಿ ನೋಡಿ, ಯಾರ ಹತ್ರ ಮೋಲ್ಡ್ ಇಲ್ವೋ, ಸೋಪ್ದು ಮೋಲ್ಡ್ ಇಲ್ವೋ ಅವರು ನೀವು ಈ ಥರ ಪ್ಲಾಸ್ಟಿಕ್ ಕಂಟೈನರ್ನ ಯೂಸ್ ಮಾಡಿಕೊಂಡು ನೀವು ಅದರಲ್ಲಿ ಎಣ್ಣೆ ಸವರ್ಕೊಂಡು ಈ ಸೋಪು ಏನು ನೀವು ಲಿಕ್ವಿಡ್ನ ಮ ತಯಾರು ಮಾಡಿರ್ತೀರೋ ಅದನ್ನು ಅಪ್ಲೈ ಮಾಡ್ಕೋಬೋದು. ಬಟ್ ಪ್ಲಾಸ್ಟಿಕ್ಕು ಯೂಸ್ ಮಾಡಬೇಕು, ಸ್ಟೀಲ್ ಯೂಸ್ ಮಾಡಬಾರ್ದು, ಯಾವುದೇ ಕಾರಣಕ್ಕೂ ಸ್ಟೀಲ್ ಯೂಸ್ ಮಾಡಬಾರ್ದು, ಪ್ಲಾಸ್ಟಿಕ್ನ ಯೂಸ್ ಮಾಡ್ಕೋಬೇಕು.
ಫ್ಲಿಪ್ಕಾರ್ಟ್ ಮಿನಿಟ್ಸಿಂದ ಎರಡು ಬಂದು ಸರ್ಫ್ ಎಕ್ಸೆಲ್ ಲಿಕ್ವಿಡ್ನ ಆರ್ಡ್ರ್ ಮಾಡಿದ್ವಿ, ಫ್ರಂಟ್ ಲೋಡ್ದು ಫೋರ್ ಲೀಟರು. ಸೊ ಎರಡು ಆರ್ಡ್ರ್ ಮಾಡಿದ್ದೆ. ಸೊ ಅದು ಕೂಡ ಬಂತು ಈ ಟೈಮ್ಗೆ. ಲಿಕ್ವಿಡ್ ಖಾಲಿಯಾಗಿ ಒನ್ ವೀಕ್ ಆಯಿತು. ಒನ್ ವೀಕಿಂದ ಬಟ್ಟೆ ಯಾವುದೂ ಹಾಕಿರಲಿಲ್ಲ. ಸೊ ಅದರಿಂದ
ಹಾಗೆ ಸೋಪೆಲ್ಲ ಮಾಡಿ ಐದು ಗಂಟೆ ಆಗಿತ್ತು ಅಂದ್ಬಿಟ್ಟು ಟೀನ ಕೂಡ ಕುಡಿದೆ. ಟೀನ ಕುಡಿದ್ಬಿಟ್ಟು ಇನ್ನೊಂದು ನಮ್ಮಮ್ಮ ಆರ್ಡ್ರ್ ಮಾಡಿದರು ಅನಿಸುತ್ತೆ ಮೋಲ್ಡು, ಸೊ ಅದು ಕೂಡ ಬಂದಿತ್ತು. ಇದು ಬೇರೆ ಬೇರೆ shape, heart shape, star shape ಆ ಥರ ಬಂದಿತ್ತು. ಸೊ ಇದು ಕೂಡ ತುಂಬಾ ಚೆನ್ನಾಗಿತ್ತು. ಜಸ್ಟ್ ಫಾರ್ ನೈಂಟಿ ನೈನ್ ರುಪೀಸ್ಗೇನೋ ಸಿಕ್ಕಿತ್ತು. ಅದು ಕೂಡ ಅಷ್ಟೇ ನೈಂಟಿ ನೈನ್ ರುಪೀಸ್, ಇದು ಕೂಡ ನೈಂಟಿ ನೈನ್ ರುಪೀಸು. ಇದು ನಾಲ್ಕು ಬರುತ್ತೆ ಇದು. ಅದರಲ್ಲಿ ಅದರಲ್ಲಿ ಬಂದುಬಿಟ್ಟು ಆರು ಆರಿದೆ, ಆರು ಮೋಲ್ಡ್ ಇದೆ. ಇದರಲ್ಲಿ ನಾಲ್ಕು ಮೋಲ್ಡ್ ಇದೆ. ಹಾರ್ಟ್ ಶೇಪು, ರೌಂಡು, ಓವಲ್ಲು ಮತ್ತು ಸ್ಕ್ವೇರ್ ಈ ಥರ ಶೇಪು. ಸೊ ನೋಡಿ, ಈಗ ಸೋಪ್ನ ನಾನು ರಿಮೂವ್ ಮಾಡ್ತಾ ಇದ್ದೀನಿ. ಪ್ಲಾಸ್ಟಿಕಲ್ಲಿರೋದು ಹೇಗೆ ರಿಮೂವ್ ಮಾಡೋದು ನಾನು ಹೇಳ್ತೀನಿ ಈಸಿಯಾಗೆ. ಸೊ ನಾನು ಇದರಲ್ಲಿ ರಿಮೂವ್ ಮಾಡೋದು ಹೇಗೆ ಅಂತ ತೋರಿಸ್ಬಿಡ್ತೀನಿ ನೋಡಿ. ಸೊ ಈ ಥರ ಪ್ರೆಸ್ ಮಾಡಿ ನೋಡಬೇಕು. ಟ್ವೆಂಟಿ ಮಿನಿಟ್ಸಲ್ಲೆಲ್ಲ ಹಾಕ್ಬಿಡ್ತು. ಈ ಥರ ನಾವು ಜಸ್ಟ್ ಹಿಂಗೆ ಪ್ರೆಸ್ ಮಾಡಿ ಹೊರಗಡೆ ತೆಗೆದ್ರೇ ಆ ಸೋಪ್ ಬಂದ್ಬಿಡುತ್ತೆ ತುಂಬ ಈಸಿಯಾಗಿ. ಸಿಲಿಕಾನ್ ಅಲ್ವಾ, ಸೊ ತುಂಬ ಈಸಿಯಾಗಿ ಚೆನ್ನಾಗಿ ಬಂದ್ಬಿಡುತ್ತೆ. ನೋಡಿ ಎಷ್ಟು ಚೆನ್ನಾಗಿದೆ ಅಲ್ವಾ. ಸೊ ಈಗ ನಾನು ಹಾಕ್ತಿರೋ ಫೋಟೋ ಬಂದು ನನ್ನ ಫಿಫ್ಟೀನ್ ಡೇಸ್ ರಿಸಲ್ಟು. ನಿಜ ತುಂಬಾ ಯೂಸ್ಫುಲ್ಲಾಗಿ ವರ್ಕ್ ಆಗಿದೆ, ತುಂಬ ಯೂಸ್ಫುಲ್ ಈ ಸೋಪು. ಅದರಿಂದ ಇಷ್ಟೊಂದು ಸೋಪ್ ಮಾಡಿರೋದು. ಸೊ ನಾನು ಟೂ ಟೈಮ್ಸ್ ಮುಖ ತೊಳಿತೀನಿ, ಬೆಳಿಗ್ಗೆ ಒಂದ್ಸಲಿ, ಸಾಯಂಕಾಲ ಒಂದ್ಸಲಿ ನಿದ್ದೆ ಮಾಡಬೇಕಾದ್ರೆ. ಸೊ ಇದು ನನ್ನ ಆಫ್ ಬಿಫೋರ್ ಆಫ್ಟರ್ ರಿಸಲ್ಟ್. ನೋಡಿ ಎಷ್ಟು ಚೇಂಜಸ್ ಇದೆ. ಜಸ್ಟ್ ಫಿಫ್ಟೀನ್ ಡೇಸ್ ಅಷ್ಟೇ ಗ್ಲೋ ಬಂದಿದೆ ಮತ್ತು ಸ್ವಲ್ಪ ಡಾರ್ಕ್ನೆಸ್ ಕಮ್ಮಿ ಆಗಿದೆ. ಸೊ ಇದರಲ್ಲಿರೋದು ಈ ಥರ ಪ್ಲಾಸ್ಟಿಕ್ ಬಾಕ್ಸಲ್ಲಿರೋದು ಈ ಥರ ಪ್ರೆಸ್ ಮಾಡಿ ಪ್ರೆಸ್ ಮಾಡಿ ಒಂದ್ಸಲಿ ಈ ಥರ ತಟ್ಕೊಂಡ್ರೆ ಬಂದ್ಬಿಡುತ್ತೆ ಈಸಿಯಾಗಿ ಸೋಪು. ಈ ಥರ ತುಂಬ ಚೆನ್ನಾಗೇ ಬರುತ್ತೆ. ಸೊ ಆ ಮೋಲ್ಡ್ಗಿಂತ ಈ ಬಾಕ್ಸಸಲ್ಲಿ ಹಾಕಿರೋದೇ ತುಂಬ ಚೆನ್ನಾಗಿ ಬರುತ್ತೆ. ಆ್ಯಂಡ್ ಇದನ್ನು ನೀವು ಚೆನ್ನಾಗಿ ಕಾಯಿಸ್ಕೋಬೇಕು. ಬಿಸಿಲಲ್ಲೆಲ್ಲ ಮನೆಯಲ್ಲೇ ಇಟ್ಟರೆ ಅದು ಕಪ್ಪಗಾಗತ್ತೆ ಮತ್ತು ಸ್ವಲ್ಪ ಚಿಕ್ಕದಾಗತ್ತೆ ಸೋಪು. ಅವಾಗ ನಿಮ್ಗೆ ಇನ್ನೂ ಯೂಸ್ ಮಾಡೋಕ್ಕೆ ಈಸಿ ಆಗುತ್ತೆ. ಯಾಕಂದರೆ ಇದೆಲ್ಲ ಬೇಗ ಕರ್ಗೋಗ್ಬಿಡುತ್ತೆ. ಒಣಗಿರೋದು ಬಂದು ಸ್ವಲ್ಪ ಜಾಸ್ತಿ ದಿನ ಬರುತ್ತೆ ಅಂತ ಹೇಳ್ತೀನಿ. ಸೊ ಈ ಥರ ಮಾಡಿ ನಾನು ವಾಶ್ ಮಾಡಿ ತೋರಿಸ್ತೀನಿ ನೋಡಿ ಎಷ್ಟು ಗ್ಲೋ ಬರುತ್ತೆ ಅಂದ್ಬಿಟ್ಟು. ಸೊ ಇದು ಅರ್ಶಿನ ಅರ್ಶಿನ ಕಾಣಿಸುತ್ತೆ because ಅರ್ಶಿನ ಹಾಕಿರೋದ್ರಿಂದ. ಇದು ನಮ್ಮಮ್ಮಗೆ, ನನಗೆ, ನಮ್ಮ ನನಗೆ ನಮ್ಮ ತಂಗಿಗೆ ಮಾಡಿರೋ ಸೋಪು. ಸೊ ಅರ್ಶಿನ ಹಾಕಿ ಮಾಡಿರೋದು. ಸೊ ನೀವು ಈ ಸೋಪ್ನ ಬಂದು ಡೈರೆಕ್ಟಾಗಿ ಫೇಸ್ಗೆ ಉಜ್ಜಬೇಕಾಗತ್ತೆ. ಸೋಪ್ನ ಫೇಸ್ಗೆ ಅಪ್ಲೈ ಮಾಡಬೇಕಾಗತ್ತೆ. ಕೈಯಲ್ಲಿ ಹಾಕ್ಕೊಂಡು ಅಪ್ಲೈ ಮಾಡಬೇಡಿ, ಅದು ವೇಸ್ಟ್ ಆಗಿಬಿಡುತ್ತೆ, ನೊರೆ ಕೂಡ ಬರೋದಿಲ್ಲ. ಸೊ ನೀವು ಫೇಸ್ನ ಫೇಸ್ಗೆ ಅಪ್ಲೈ ಮಾಡಿಬಿಟ್ಟು ಇದನ್ನು ಫೇಸ್ಗೆ ಅಪ್ಲೈ ಮಾಡಿಬಿಟ್ಟು ಒಂದು ಒನ್ ಮಿನಿಟ್ ಆದರೂ ಚೆನ್ನಾಗೆ ಮಸಾಜ್ ಕೊಡಿ. ಮಸಾಜ್ ಕೊಟ್ಟು ವಾಶ್ ಮಾಡಿ. Thanks for watching. ಇಷ್ಟ ಆಗಿದ್ರೆ ಲೈಕ್, ಶೇರ್, ಕಮೆಂಟ್ ಮಾಡಿ.